hareraama. ರಾಮಾಯಣದ ಒಂದು ಸಂದರ್ಭ. ರಾಮ ಸೀತಾ ಲಕ್ಷ್ಮಣರ ಜೊತೆಗೂಡಿ ವನವಾಸಕ್ಕೆ ಹೊರಟಿದ್ದಾನೆ. ಗಂಗಾ ನದಿಯನ್ನು ದಾಟ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಗುಹನ ಭಾವದ ಒಂದು ಪದ ಇದೆ. ಗೀತರಾಮಾಯಣದಲ್ಲಿ ಆ ಪದ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಜೈ ಗಂಗೆ ಜೈ ಭಾಗೀರಥಿ ಎಂಬ ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಪದ. ಆ ಪದದ ಒಂದು ಸೊಲ್ಲು ಹೀಗಿದೆ: ಅತ್ತ ಹೋಗುವನು ರಾಮ ನರೇಶ, ಸೊಬಗು ಸೊಬಗಹುದು ದಕ್ಷಿಣ ದೇಶ. ಈಚೆ ಅಯೋಧ್ಯ ಅಹಲ್ಯೆಗೆ ಸರಿಸಮ, ಆಚೆ ಜನಿಸುವುದು ಕಲ್ಪತರು. ಬಹಳ ಒಂದು ಸಂದರ್ಭ ಮನಸ್ಸಿಗೆ ಮುಟ್ಟುವಂಥದ್ದು. ರಾಮ ಉತ್ತರದಿಂದ ದಕ್ಷಿಣಕ್ಕೆ ಹೋಗ್ತಾ ಇದ್ದಾನೆ, ಗಂಗೆಯ ಆ ಕಡೆ ಹೋಗ್ತಾ ಇದ್ದಾನೆ. ಈ ಕಡೆಗೆ ಗಂಗೆಯಿಂದ ಉತ್ತರ ಭಾಗದಲ್ಲಿ ಅಯೋಧ್ಯೆ ಇದೆ. ಉತ್ತರದ ಪರಿಸ್ಥಿತಿ ಏನು, ರಾಮನ ಈ ಪ್ರಯಾಣದ ಫಲವಾಗಿ ಉತ್ತರ ಏನಾಗ್ತದೆ ಮತ್ತು ದಕ್ಷಿಣ ಏನಾಗ್ತದೆ ಅನ್ನೋದನ್ನ ಈ ರೀತಿ ಗುಹ ವರ್ಣನೆ ಮಾಡ್ತಾನೆ. ಅತ್ತ ಹೋಗುವನು ರಾಮ ನರೇಶ, ದಕ್ಷಿಣದತ್ತ ಹೋಗುವನು ರಾಮ ನರೇಶ. ರಾಜಾರಾಮ ಅಯೋಧ್ಯೆಗೆ ರಾಜನಾಗಬೇಕಾಗಿರ್ತಕ್ಕಂಥವನು ಆ ಕಡೆ ಹೋಗ್ತಾ ಇದ್ದಾನೆ, ದಕ್ಷಿಣದ ಕಡೆ ಹೋಗ್ತಾ ಇದ್ದಾನೆ. ಪರಿಣಾಮ ಏನು ಅಂದ್ರೆ ಸೊಬಗು ಸೊಬಗಹುದು ದಕ್ಷಿಣ ದೇಶ. ದಕ್ಷಿಣ ದೇಶಕ್ಕೆ ಭಾಗ್ಯೋದಯ, ದಕ್ಷಿಣ ದೇಶಕ್ಕೆ ರಾಮನ ಪಾದಸ್ಪರ್ಶ, ರಾಮಾನುಗ್ರಹ, ಅದು ರಾಮರಾಜ್ಯ ಆಗ್ಲಿಕ್ಕಿದೆ. ಅಲ್ಲಿಯ ಎಲ್ಲ ಕಂಟಕಗಳು ನಿವಾರಣೆ ಆಗ್ಲಿಕ್ಕಿದ್ದಾವೆ. ಈ ಕಡೆ ಅಯೋಧ್ಯೆ ಕಥೆ ಏನು ಹಾಗಾದ್ರೆ? ಈಚೆ ಅಯೋಧ್ಯೆ ಅಹಲ್ಯೆಗೆ ಸರಿಸಮ, ಶಾಪಗ್ರಸ್ತ ಅಹಲ್ಯೆಯಂತೆ ಆಗ್ತದೆ ಅಯೋಧ್ಯೆ. ಈಗ ರಾಮ ಬಿಟ್ಟು ಹೋದ ಮೇಲೆ ಆ ನಾಡು ಕಾಡು, ರಾಮನ ಪಾದಸ್ಪರ್ಶಕ್ಕೊಳಗಾಗ್ತಕ್ಕಂಥ ಕಾಡೇ ನಾಡು. ಹಾಗಾಗಿ ಈಚೆ ಅಯೋಧ್ಯ ಅಹಲ್ಯೆಗೆ ಸರಿಸಮ, ಅಯೋಧ್ಯೆ ಕಾಡು ಇನ್ನು ಮುಂದೆ ಶಾಪಗ್ರಸ್ತ ಅದು, ಅದು ನಿರಾನಂದ. ಅಯೋಧ್ಯೆಯಲ್ಲಿ ಒಂದು ಕಾಲದಲ್ಲಿ ಸದಾನಂದ ಅಯೋಧ್ಯೆ, ಮುಂದೆ ನಿರಾನಂದ ಅದು. ಆಚೆ ಜನಿಸುವುದು ಕಲ್ಪತರು. ದಕ್ಷಿಣ ದೇಶದಲ್ಲಿ ಕಲ್ಪತರುವಿನ ಜನನ ಆಗ್ತದೆ, ಕಲ್ಪತರು ಹುಟ್ಟಿ ಬರ್ತದೆ. ಕಲ್ಪತರು ಅಂದ್ರೆ ನಾವು ಕಲ್ಪಿಸಿದನ್ನೆಲ್ಲ ಕೊಡುವಂಥದ್ದು ಅದು ಅಂತ. ನಾವೇನೇನೋ ಕಲ್ಪನೆ ಮಾಡ್ಕೊಳ್ತೇವೆ ಅದೆಲ್ಲ ಸಿದ್ಧ ಆಗ್ತದೆ, ಅದು ಕಲ್ಪತರು ಅಂತ. ರಾಮನೆಂಬ ಕಲ್ಪತರುವಿನ ಆವಿರ್ಭಾವ ಅತ್ತ ಆಗ್ತಾ ಇದೆ. ಇದು ಒಂದು ಸಂದರ್ಭ. ನಾವು ನಿನ್ನೆ ಒಂದು ಮಾತನ್ನು ನಿಮಗೆ ಹೇಳ್ತಾ ಇದ್ವು, जो भाग्य में है, जो भाग्य में है वो भागकर आएगा.
और जो भाग्य में नहीं है वो आकर भी भाग जाएगा. ನಮ್ಮ ಭಾಗ್ಯದಲ್ಲಿ ಇದ್ರೆ ಅದು ತಾನೇ ತಾನಾಗಿ ಬರ್ತದೆ, ನಮ್ಮನ್ನು ಹುಡ್ಕೊಂಡು ಬರ್ತದೆ, ಅದು ಓಡೋಡಿ ಬರ್ತದೆ ನಮ್ಮ ಕಡೆಗೆ. ಇಲ್ಲದೆ ಇದ್ರೆ ನಾವು ಕಷ್ಟಪಟ್ಟು ತಂದು ಇಟ್ಟುಕೊಂಡ್ರು ಅದು ಇರೋದಿಲ್ಲ. ಆಕರ್ ಬಿ ಭಾಗ್ ಜಾಯೇಗ. ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ, ರಾಮ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಯೋಧ್ಯೆಯಲ್ಲಲ್ವಾ, ಅಯೋಧ್ಯೆಯಿಂದ ದೂರ ಆಗ್ತಾ ಇದ್ದಾನೆ. ಅತ್ತ ದಕ್ಷಿಣ ದೇಶ, ದಕ್ಷಿಣ ದೇಶಕ್ಕೆ ಭಾಗ್ಯವು ತಾನೇ ತಾನಾಗಿ ಕೂಡಿ ಬರ್ತಾ ಇದೆ. ಸಾಲಾಗಿ ಯೋಚನೆ ಮಾಡಿ, ಗುಹನಂತ ಒಬ್ಬ ಸಾಮಾನ್ಯ ವ್ಯಕ್ತಿ, ಅವನು ಬೇಡರ ಮೀನುಗಾರರ ವರ್ಗಕ್ಕೆ ಸೇರಿರ್ತಕ್ಕಂಥವನು, ಅವರ ಗುಂಪಿನ ಒಡೆಯ ಅವನು. ಅಲ್ಲಿಗೆ ರಾಮ ಬರೋದು ಅಂದ್ರೆ ಏನು? ಗುಹನ ಆಶ್ರಯಕ್ಕೆ ರಾಮ ಬರೋದು ಅಂದ್ರೆ ಏನು? ರಾತ್ರಿ ಕಳೆಯೋದು ಅಂದ್ರೆ ಏನು? ಒಂದು ವೇಳೆ ಎಲ್ಲವೂ ಅಂದ್ಕೊಂಡಂತೆ ಆಗಿ ರಾಮ ಅಯೋಧ್ಯೆಯ ನರೇಶನ ಆಗಿದ್ರೆ, ಅಯೋಧ್ಯೆಯ ಚಕ್ರವರ್ತಿ ಆಗಿದ್ರೆ, ಎಲ್ಲಿ ಗುಹ, ಎಲ್ಲಿ ರಾಮ, ಎಲ್ಲಿ ಈ ಸಂದರ್ಭ? ಗುಹ ಆಮಂತ್ರಣ ಮಾಡಿದ್ದಲ್ಲ, ಗುಹ ನಿರೀಕ್ಷೆಯೂ ಮಾಡಿದ್ದಲ್ಲ, ತಾನೇ ತಾನಾಗಿ ರಾಮನೆಂಬ ಭಾಗ್ಯ ಗುಹನನ್ನು ಬಂದು ಸೇರಿತು. ಗುಹನ ದೋಣಿಯಲ್ಲಿ ರಾಮ, ಕಲ್ಪನೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಗುಹ. ಇದು ಹೀಗೆಯೇ ಮುಂದುವರಿತದೆ. ಈಗ ಅತ್ರಿ ಅನಸೂಯೆಯರ ಆಶ್ರಮ, ಅಲ್ಲಿಗೆ ರಾಮನ ಆಗಮನ ಆಗ್ತದೆ. ಭರದ್ವಾಜರ ಆಶ್ರಮ, ಅಲ್ಲಿಗೆ ರಾಮನ ಆಗಮನ ಆಗ್ತದೆ. ಅಲ್ಲಿಂದ ಮುಂದೆ ಎಷ್ಟೋ ಋಷಿಗಳ ಆಶ್ರಮಗಳಿಗೆ ರಾಮನ್ ಹೋಗ್ತಾನೆ. ಆಮೇಲೆ ಶಬರಿ, ಶಬರಿಯ ಬಳಿಗೆ ರಾಮ ಬರ್ತಾನೆ. ಶಬರಿ ಆಸೆ ಪಡಬಹುದು, ಭಾವಿಸಬಹುದು, ಎಲ್ಲ ಮಾಡ್ಬೋದು, ಆದ್ರೆ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಚಕ್ರವರ್ತಿ ರಾಮ ತನ್ನ ಬಡ ಗುಡಿಸಲಿಗೆ ಬರುವಂತ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಗ್ರೀವ ಅಣ್ಣನಿಂದ ಸೋತು ಋಷಿಮುಖ ಪರ್ವತದ ಮೇಲೆ ಎಲ್ಲೋ ಅವನು ಅಂದ್ರೆ ಬೆಟ್ಟದ ಮೇಲೆ ಮಲಗಿ ನಿದ್ದೆ ಮಾಡ್ತಾ, ನಿದ್ದೆ ಇತ್ತೋ ಇಲ್ಲೋ ಅವನಿಗೆ ಪಾಪ ಅಂತ ಸ್ಥಿತಿಯಲ್ಲಿ ಇದ್ದವನು. ಅವನಿಗೆ ಅವನನ್ನು ಹುಡ್ಕೊಂಡು ರಾಮ ಬರ್ತಾನೆ. ಅಕ್ಷರಶಃ ಸುಗ್ರೀವನ ಅನ್ವೇಷಣೆ ಮಾಡ್ತಾ ಮಾಡ್ತಾ ರಾಮ ಬರ್ತಾನೆ. ಹನುಮಂತನಿಗೆ ತಾನು ಯಾರು ಅಂತಲೇ ಗೊತ್ತಿಲ್ಲ. ರಾಮನ್ ಯಾರು ಅಂತ ಗೊತ್ತಾಗೋದು ಆಮೇಲೆ ಮಾತಾಯ್ತು, ತಾನು ಯಾರು ಅಂತಲೇ ಗೊತ್ತಿಲ್ಲ ಹನುಮಂತನಿಗೆ. ರಾಮ ಬಂದು ಸೇರ್ತಾನೆ ಅಂತ ಇವರಿಗೆಲ್ಲ ಹೇಗೆ ಅಂದ್ರೆ ಇವರ ಯೋಗಗಳು ಅವರನ್ನು ಹುಡ್ಕೊಂಡು ರಾಮ ಬರ್ತಾನೆ. ಅದರಲ್ಲಿ ಸುಗ್ರೀವನಂತೂ ಅನ್ವೇಷಣೆ ಮಾಡ್ತಾನೆ ರಾಮ ಸುಗ್ರೀವನದ್ದು ಅಂತ. ಅಷ್ಟೆಲ್ಲ ಕಪಿಕೋಟಿಗಳು, ಅವರಿಗೆಲ್ಲ ಎಲ್ಲಿ ರಾಮನನ್ನು ಕಾಣುವ ಯೋಗವೋ, ರಾಮನ ಜೊತೆ ಕೆಲಸ ಮಾಡುವ ಯೋಗವೋ, ರಾಮನ ಜೊತೆ ಇರೋ ಯೋಗವೋ, ಸೇವೆ ಮಾಡುವ ಯೋಗವೋ, ನಾವು ಅದನ್ನು ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕೊನೆಗೆ ವಿಭೀಷಣ, ರಾಕ್ಷಸರ ಮಧ್ಯೆ ಇದ್ದವನು. ರಾಕ್ಷಸರು ಅಂದ್ರೆ ಪಕ್ಕಾ ರಾಕ್ಷಸರು. ಈಗ ಹಳೆ ಕಾಲದ ಬೈಗುಳದಲ್ಲಿ ಶುದ್ಧ ಕತ್ತೆ ಅಂತ ಹೇಳ್ತಾರಲ್ಲ ಬೈಬೇಕಾದ್ರೆ, ಕತ್ತೆಯಲ್ಲೂ ಶುದ್ಧ ಕತ್ತೆ ಅಂತ ಅಂದ್ರೆ ಕತ್ತೆ ಗುಣ ಜಾಸ್ತಿ ಇದೆ ಅಂತ. ಶುದ್ಧ ಕತ್ತೆ ಅಂದ್ರೆ ಒಳ್ಳೆ ಕತ್ತೆ ಅಂತ ಅರ್ಥ ಅಲ್ಲ ಅದಕ್ಕೆ, ಕುದುರೆ ಅಂತ ಅರ್ಥ ಅಲ್ಲ, ಹೆಸರು ಕತ್ತೆ ಅಂತ ಅರ್ಥ ಅಲ್ಲ ಅದಕ್ಕೆ. ಕತ್ತೆಯಲ್ಲೂ ಕತ್ತೆ ಗುಣ ಪೂರ್ತಿ ಇರೋನು ಅಂತ. ಹಾಗೆ ಅಂತ ಕ್ರೂರ ರಾಕ್ಷಸರ ಮಧ್ಯದಲ್ಲಿ ಇದ್ದ ವಿಭೀಷಣನಿಗೆ ರಾಮನ ದರ್ಶನದ ಯೋಗ ಒದಗುದಾದ್ರೂ ಹೇಗೆ? ಈ ಅಂದ್ರೆ ಅಸಂಖ್ಯಾತ ಕಪಿಗಳಿಗೆ, ರಾಕ್ಷಸರಿಗೆ, ಅಸಂಖ್ಯಾತ ಋಷಿ ಮುನಿಗಳಿಗೆ ಅಥವಾ ಗುಹಾ ಸುಗ್ರೀವನಂಥವರಿಗೆ ರಾಮನ ದರ್ಶನ ಆಯ್ತಲ್ಲ, ಏನದು ಅಂದ್ರೆ जो भाग्य में है वो भागकर आएगा. ಎಷ್ಟು ದೊಡ್ಡ ಭಾಗ್ಯ ರಾಮನೆಂಬುದು, ಅಂತಹ ಭಾಗ್ಯ ಇವ್ರನ್ನ ಹುಡ್ಕೊಂಡು ಬಂತು, ಇವ್ರು ಇರುವಲ್ಲಿಗೆ ಬಂತು. ಯಾವ ರಾಮನಿಗೋಸ್ಕರವಾಗಿ ಎಷ್ಟೋ ಜನ್ಮ ತಪಸ್ಸು ಮಾಡ್ತಾರೆ, ಕಠಿಣ ತಪಶ್ಚರ್ಯ ಮಾಡ್ತಾರೆ, ಆದ್ರೆ ರಾಮನ ದರ್ಶನ ಆಗೋದಿಲ್ಲ. ಹ್ಮ್ ಕಠೋರ ತಪಸ್ಸು ಮಾಡಿದ್ರು ಕೂಡ ಯೋಗಿಗಳಿಗೂ ಯಾರು ಅಗೋಚರನೋ ಅಂಥ ರಾಮ ಇವ್ರನ್ನ ಹುಡ್ಕೊಂಡು ಬರ್ತಾನೆ, ಇವ್ರುಗಳು ಇರುವಲ್ಲೇ ಬರ್ತಾನೆ, ಇವರ ಸಖ್ಯ ಸಹವಾಸ ಮಾಡ್ತಾನೆ, ಇವ್ರ ಜೊತೆಗೆ ಒಡನಾಡ್ತಾನೆ, ಅವ್ರನ್ನ ಉದ್ಧರಿಸ್ತಾನೆ. ಯಾಕೆಂದ್ರೆ जो भाग्य में है, ಅವರ ಭಾಗ್ಯದಲ್ಲಿ ಇತ್ತದು, ಹಾಗಾಗಿ ಅವರಿಗೆ ಅದು ಪ್ರಾಪ್ತ ಆಗಿರ್ತಕ್ಕಂಥದ್ದು. ಇನ್ನು ಯಾರಾದ್ರೂ ಹೇಳ್ಬೋದು, ಇದೆಲ್ಲ ನಮ್ಗೆ ಅರ್ಥ ಆಗೋ ಭಾಗ್ಯ ಅಲ್ಲ, ನಮ್ಗೇನಾದ್ರೂ ಈಗ ರೂಪಾಯಿ ಅಥವಾ ಅಧಿಕಾರ ಇಂಥದ್ದೇನಾದ್ರೂ ಭಾಗ್ಯ ಅಂತಂದ್ರೆ ನಮ್ಗೆ ಅರ್ಥ ಆಗ್ಬೋದು. ರಾಮ ಬರ್ತಾನೆ ಭಾಗ್ಯ ಅಂದ್ರೆ ಅದು ನಿಮಗೆ ಮಾತ್ರ ಅರ್ಥ ಆಗುವಂಥದ್ದು, ನಮ್ಗೆ ಅರ್ಥ ಆಗೋದಿಲ್ಲ ಅಂತ ಯಾರು ಅನ್ಕೊಂಡ್ರೆ ಅವ್ರಿಗೊಂದು ಚಿಕ್ಕ ಉದಾಹರಣೆ ಕೊಡ್ತೀವಿ ಇಲ್ಲಿ. ಅದು ವಿಭೀಷಣನ ಉದಾಹರಣೆ. ವಿಭೀಷಣ ಲಂಕಾಧಿಪತಿಯಾಗುವ ಯಾವುದಾದ್ರೂ ಕೂಲ್ ಕಲ್ಪನೆ ಊಹೆ ಮಾಡಕ್ ಸಾಧ್ಯವಾ? ದೊಡ್ಡಣ್ಣ ಕುಬೇರ, ವಿಭೀಷಣನ ದೊಡ್ಡಣ್ಣ ಕುಬೇರ, ಅವನಿಗೆ ಸೇರಿದ್ದು ಲಂಕೆ. ಅವನು ಲಂಕಾಧಿಪತಿಯಾಗಿದ್ದ ಮೊದಲು. ಆಮೇಲೆ ರಾವಣನಿಗೆ ಸೇರಿತ್ತು ಲಂಕೆ. ಈಗ ರಾವಣನಿಗೇನು ಸುಲಭಕ್ಕೆ ಸಾವೂ ಇಲ್ಲ, ಯಾಕೆಂದ್ರೆ ಅಂತ ವರ ಇದೆ ಅವನಲ್ಲಿ, ಅಂತ ಬಲವೂ ಕೂಡ ಇದೆ, ವರಬಲ ಇದೆ ಮತ್ತು ಬೇರೆ ಬೇರೆ ರೀತಿಯ ಬಲಗಳಿದ್ದಾವೆ. ಅವನೇನು ಸದ್ಯಕ್ಕೆ ಸಾಯುವ ಯಾವ ಸಂದರ್ಭವೂ ಇಲ್ಲ. ಒಂದು ವೇಳೆ ಅವನಿಗೇನಾದ್ರು ಆದ್ರೂ ಕೂಡ ಕುಂಭಕರ್ಣ ಇದ್ದಾನೆ, ಅವನ್ ರಾಜನಾಗ್ಬೇಕು. ವಿಭೀಷಣ ಕಿರಿಯವನು, ಅವನಿಗೆಲ್ಲಿ ಈ ಈ ಲಂಕಾ ಲಂಕಾಧಿಪತ್ಯದ ಯೋಗ ಅವನಿಗೆ ಹೇಗೆ ಬರಕ್ ಸಾಧ್ಯತೆ ಇದೆ? ರಾವಣ ಕುಂಭಕರ್ಣರನ್ನ ವಿಭೀಷಣ ಯುದ್ಧ ಮಾಡಿ ಗೆಲ್ಲುವಂತ ಸಾಧ್ಯತೆ ಇಲ್ಲ. ಯಾಕಂದ್ರೆ ಅಂತಹ ಮಹಾಬಲಶಾಲಿಗಳು ಅವರು, ಪರಾಕ್ರಮಶಾಲಿಗಳವರು. ಒಂದು ವೇಳೆ ಸಾಧ್ಯತೆ ಇದ್ರೂ ಕೂಡ ವಿಭೀಷಣ ಹಾಗೆಲ್ಲ ಹೋಗಿ ಯುದ್ಧ ಮಾಡೋನಲ್ಲ, ಅಣ್ಣಂದ್ರಿಗೆ ಸಲ್ಬೇಕಾಗಿರೋದು ಅಂತ ಹೇಳೋನು ಅವನು. ಏನಾದ್ರೂ ಚರ್ಚೆ ಬಂದ್ರೆ ಇಲ್ಲ ಅದು ಅವ್ರಿಗೆ ಸಲ್ಬೇಕಾಗಿರುವಂತದ್ದು ಹೇಳೋನು ಅಂತ ಹೇಳೋನೇ ಹೊರತು ಅವನು ಅದಕ್ಕೋಸ್ಕರವಾಗಿ ಕಲಹ ಮಾಡೋನಲ್ಲ. ಇಂತಹ ವಿಭೀಷಣನಿಗೆ ಹೇಗೆ ಲಂಕಾಧಿಪತ್ಯದ ಯೋಗ ಬಂತು? जो भाग्य में है वो भागकर आएगा. ಭಾಗ್ಯದಲ್ಲಿದ್ರೆ ಹುಡ್ಕೊಂಡು ಬರ್ತದೆ ಅದು ಅಂತ. ರಾವಣ ಸೀತೆಯನ್ನು ಅಪಹಾರ ಮಾಡಿದ, ಹನುಮಂತನ ಮೂಲಕ ಸೀತೆ ಎಲ್ಲಿದ್ದಾಳೆ ಅಂತ ರಾಮನಿಗೆ ಗೊತ್ತಾಯ್ತು.
ರಾಮನ ಪರಾಕ್ರಮಕ್ಕೆ ಬೆದರಿ ಸಮುದ್ರ ದಾರಿಯನ್ನು ಕೊಟ್ಟ, ಸೇತುವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ, ಕಪಿಗಳು ಸೇತುವೆ ಕೊಟ್ಟಿದ್ರು. ರಾಮನ ನೇತೃತ್ವದಲ್ಲಿ ಘೋರ ಯುದ್ಧ ನಡೆಯಿತು. ವಿಭೀಷಣನು ಸೇರ್ಕೊಂಡ ಆ ಯುದ್ಧದಲ್ಲಿ. ಆದ್ರೆ ರಾಮನಂತಹ ರಾಮನ ಎಲ್ಲೇ ಇದ್ರೆ ರಾವಣನ ಸಂಹಾರ ಆಗೋದಿಲ್ಲ, ಇಂದ್ರಜಿತುವಿನ ಸಂಹಾರ, ಕುಂಭಕರ್ಣನ ಸಂಹಾರ ಆಗೋದಿಲ್ಲ. ಅದೆಲ್ಲ ಆಯ್ತು, ಉಳಿದಿದ್ದು ವಿಭೀಷಣನೇ. ವಿಭೀಷಣನಿಗೆ ಪಟ್ಟ ಬಂತು. ಹಾಗಾಗಿ ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ ಎಂದು ನಾವು ಬೇಸರ ಮಾಡ್ಕೋಬಾರದು. ನಮ್ ಕೆಲಸ ನಾವು ಮಾಡ್ಬೇಕು, ನಮ್ ಪ್ರಯತ್ನ ನಮ್ ಕೆಲಸ ನಾವು ಮಾಡ್ಬೇಕು. ಅದು ಬಂತೋ ನಮ್ ಭಾಗ್ಯದಲ್ಲಿದೆ ಅಂತ ಅರ್ಥ. ಅದು ಬರ್ಲಿಲ್ವೋ ನಮ್ಮ ಭಾಗ್ಯದಲ್ಲಿ ಇಲ್ಲದಿದ್ದಕ್ಕೆ ನಾವ್ ಯಾಕೆ ಬೇಸರ ಪಟ್ಕೊಳ್ಬೇಕು? ಭಾಗ್ಯದಲ್ಲಿ ಇಲ್ಲದೆ ಇರೋದು ಬಂದ್ರೂ ಕೂಡ ಅದು ಉಳಿಯೋದಿಲ್ಲ. ಹೋಗುವಾಗ ಇರೋದನ್ನು ತಗೊಂಡು ಹೋಗ್ತದೆ. ನಾವು ನಿಮ್ಗೆ ನಿಮಗೆ ನಿನ್ನೆ ರಾವಣನ ಉದಾಹರಣೆಯನ್ನು ಕೊಟ್ಟಿದ್ದು. ಸೀತೆಯನ್ನ ಅಪಹರಿಸಿ ಕರ್ಕೊಂಡು ಬಂದ, ಅವನ ಭಾಗ್ಯದಲ್ಲಿ ಇಲ್ಲ ಅದು ಸೀತೆ. ಸೀತೆ ಹೋಗುವಾಗ ಅವನಿಗೆ ಎಲ್ಲವೂ ಹೋಯ್ತು, ಸರ್ವನಾಶ ಆಯಿತು ರಾವಣನದ್ದು ಅಂತ. ಹಾಗಾಗಿ ಈ ಈ ಒಂದು ಪದ, ಈ ಒಂದು ಗಾದೆ ಯಾರಿಗೆ ನೆನಪಿರ್ತದೋ, ಯಾರ ಮನಸ್ಸಲ್ಲಿ ಉಳಿತದೋ ಅವರಿಗೆ ಬೇಸರ ಅನ್ನೋದು ಜೀವನದಲ್ಲಿ ಇರೋದಿಲ್ಲ ಅಂತ. ಯಾವುದಿಲ್ಲ ಅಂದ್ರೂ ಬೇಸರ ಇಲ್ಲ. ಯಾಕೆಂದ್ರೆ ಯಾವುದು ನಮ್ಮ ಭಾಗ್ಯದಲ್ಲಿ ಇಲ್ವೋ ಅದು ನಮಗೆ ಸಿಗಬಾರದು. ಅದಕ್ಕೆ ಬೇಕಾದ ಕರ್ಮವನ್ನು ನಾವು ಮಾಡಿಲ್ಲ, ಅದಕ್ಕೆ ಬೇಕಾದ ಪುಣ್ಯದ ಸಂಪಾದನೆ ನಮ್ಮಿಂದ ಆಗಿಲ್ಲ. ಯಾವುದರ ಕರ್ಮ ನಮ್ಗಿಲ್ಲ, ಯಾವುದರ ಪುಣ್ಯ ನಮ್ಗಿಲ್ಲ ಅಂದ್ರೆ ನಾವು ಅದಕ್ಕೆ ಬೇಕಾದನ್ನು ಮಾಡಿಲ್ಲ ಅಂತದ್ ಯಾಕೆ ಸಿಗ್ಬೇಕು ನಮ್ಗೆ? ಸಿಕ್ಕರೆ ಅನ್ಯಾಯ ಅಲ್ವಾ ಅದು? ಈಗ ಭಾಗ್ಯ ಅಂದ್ರೆ ಏನು? ನಮ್ಮ ಪೂರ್ವಕರ್ಮಕ್ಕೆ ಭಾಗ್ಯ ಅಂತ ಹೆಸರು, ನಾವು ಹಿಂದೆ ಮಾಡಿದ ಪುಣ್ಯಕ್ಕೆ ಭಾಗ್ಯ ಅಂತ ಹೆಸರು. ನಾವೇನನ್ನು ಮಾಡಿದ್ದೇವೆ ಅದರ ಫಲವೇ ನಮ್ಗೆ ಪ್ರಾಪ್ತ ಆಗ್ತಕ್ಕಂಥದ್ದು, ಅದು ಸೃಷ್ಟಿಯ ವ್ಯವಸ್ಥೆ ಅದು. ಈಗ ಮಾಡದಿರುವುದರ ಫಲ ಯಾಕೆ ಬರಬೇಕು ನಮ್ಗೆ? ನಾವ್ ಯಾಕೆ ನಿರೀಕ್ಷೆ ಮಾಡ್ಬೇಕು ಅದನ್ನು? ಹಾಗಾಗಿ ಯಾವುದೋ ಒಂದು ಬರದೆ ಹೋದ್ರು ನಾವು ಬೇಸರ ಪಟ್ಕೋಬೇಕಾಗಿಲ್ಲ ಅಂತ, ಯಾಕೆಂದ್ರೆ ಅದು ಭಾಗ್ಯದಲ್ಲಿ ಇರ್ಲಿಲ್ಲ ಅಂತ. ಮತ್ತು ಅಕಸ್ಮಾತ್ ನಮ್ಮ ಯೋಗ್ಯತೆಗೆ ಮೀರಿದ್ದು ಬಂದ್ರೆ ನಾವು ಬೇಡ ಅಂತಲೇ ಹೇಳ್ಬೇಕು ಅಂತ. ಯಾಕೆಂದ್ರೆ ಆಕರ್ ಬಿ ಭಾಗ್ಜಾಯಗ, ನಮ್ಮ ಅಳತೆಗೆ ಮೀರಿದ್ದು, ನಮ್ಮ ಯೋಗ್ಯತೆಗೆ ಮೀರಿದ್ದು ಬಂದ್ರೆ ನಮಗೆ ಜೀರ್ಣ ಆಗದೆ ಇರತಕ್ಕಂಥದ್ದು, ಅದು ನಮ್ಮನ್ನೇ ಜೀರ್ಣ ಮಾಡ್ತದೆ. ಅದೇ ಜಟಾಯು ರಾವಣನಿಗೆ ಹೇಳಿದ ಮಾತು, ಹ್ಮ್ ತದನ್ನಮಪಿ ಭೋಕ್ತವ್ಯಂ ಅಂದ್ರೆ ಅಂಥದ್ದನ್ನೇ ಊಟ ಮಾಡಬೇಕು, ಅಷ್ಟೇ ಊಟ ಮಾಡಬೇಕು. ಆ ಎಂಥದ್ದು ಎಷ್ಟು ನಮಗೆ ಜೀರ್ಣ ಆಗ್ತದ, ನಮಗೆ ಜೀರ್ಣ ಆಗುವ ಅನ್ನವನ್ನು ಜೀರ್ಣವಾಗುವಷ್ಟೇ ಊಟ ಮಾಡಬೇಕು ರಾವಣ. ಜೀರ್ಣವಾಗದಷ್ಟು ಊಟ ಮಾಡಿದ್ರೆ ಅದು ವಿಷ, ಅಜೀರ್ಣೇ ಭೋಜನಂ ವಿಷಂ. ಅಥವಾ ಜೀರ್ಣವಾಗದಿರುವುದನ್ನು ಕಲ್ಲು ತಿಂದ್ರೆ, ಈ ಮುತ್ತು ರತ್ನಗಳನ್ನು ತಿಂದ್ರೆ ಅದು ಜೀರ್ಣವಾಗುವಂಥದ್ದಲ್ಲ. ಮುತ್ತುರತ್ನ ಇರ್ಬೋದು, ವಜ್ರ ಸೇವನೆ ಮಾಡಿದ್ರೆ ನಾವು ಕೇಳ್ತೇವಲ್ಲ, ವಜ್ರದ ಉಂಗುರ ತೆಗೆದು ಕುಡಿದ್ರು ಅಂತ. ಕುಡಿದ್ರೆ ಏನಾಗ್ತದೆ ಅಂದ್ರೆ ಅದು ಜೀರ್ಣ ಆಗುವಂಥದ್ದಲ್ಲ, ನಮ್ಮನ್ನ ಜೀರ್ಣ ಮಾಡುವಂಥದ್ದು ಹೊರತು ಜೀರ್ಣ ಆಗುವಂಥದ್ದಲ್ಲ ಅದು ಅಂತ. ಹಾಗಾಗಿ ಅಂಥದ್ದು ಬಂದ್ರೆ ನೀ ದೂರ ಇರು ಅಂತಲೇ ನಾವು ಹೇಳ್ಬೇಕು. ನೀನ್ ನನ್ನ ಯೋಗ್ಯತೆ ಮೀರಿದವನು, ನೀನು ಬೇಡ ನೀನು ಅಂತಲೇ ಹೇಳ್ಬೇಕು ಹೊರತು, ರಾಮನಂತ ರಾಮನಿಗೆ ಸೀತೆಯನ್ನ ಬಾಳಿಸುವಾಗ ಎಷ್ಟು ಕಷ್ಟ ಆಯ್ತು. ಯಾಕೆ ಶಿವಧನುಸ್ಸನ್ನು ಮುರಿದವನಿಗೆ ಸೀತೆಯನ್ನು ಕೊಡಬೇಕು ಅಂದ್ರೆ, ಶಿವಧನುಸ್ಸನ್ನು ಎತ್ತಿ ಮುರಿದವನಿಗೆ ಸೀತೆಯನ್ನು ಇಟ್ಕೊಳ್ಳುವಾಗ ಎಷ್ಟು ಕಷ್ಟ ಆಯ್ತು, ಉಳಿದವ್ರ ಪಾಡೇನು, ಬೇರೆಯವ್ರ ಕಥೆ ಏನು ಅಂತ, ಯೋಗ್ಯತೆಗೆ ಮೀರಿದ್ದು ಅಂತ. ಹಾಗಾಗಿ ಅಷ್ಟು ಯೋಗ್ಯತೆ ಬೇಕಾಗ್ತದೆ ಅಂತ ಜನಕನ ಲೆಕ್ಕಾಚಾರ. ಸೀತೆಯನ್ನ ಪಕ್ಕದಲ್ಲಿ ಇಟ್ಕೊಳ್ಬೇಕು ಅಂದ್ರೆ, ಸೀತೆಯನ್ನ ಬಾಳಿಸ್ಬೇಕು ಅಂದ್ರೆ ಇಷ್ಟಾದ್ರೂ ಯೋಗ್ಯತೆ ಬೇಕು ಅವನಿಗೆ. ಅಷ್ಟು ಯೋಗ್ಯತೆ ಉಳ್ಳವನಿಗೆ ಎಂಥ ಪರೀಕ್ಷೆಗಳು ಎದುರಾದ್ವು. ಹಾಗಾಗಿ जो भाग्य में है ಅಷ್ಟೇ ನಮ್ಮ ಮನಸ್ಸಲ್ಲಿ ಇರ್ಬೇಕಾಗಿದ್ದು ಅಂತ. ಭಾಗ್ಯದಲ್ಲಿ ಇದ್ರೆ ಇಲ್ದಿದ್ರೆ ಅದಕ್ಕೆ ಬೇರೆ ಯಾರೂ ಕಾರಣ ಅಲ್ಲ, ನಾವೇ ಕಾರಣ ಅದಕ್ಕೆ. ನಾವ್ ಯಾರನ್ನೂ ದೂರಬಾರ್ದು. ನಮ್ಗೇನಾದ್ರೂ ಸಿಗದೇ ಇದ್ರೆ ಅದಕ್ಕೆ ಬೇರೆ ಯಾರೂ ಕಾರಣ ಅಲ್ಲ, ನಾವೇ ಕಾರಣ. ಅದಕ್ಕೆ ಬೇಕಾದ ಕರ್ಮವನ್ನು ನಾವು ಮಾಡಿಲ್ಲ, ಜವಾಬ್ದಾರಿ ನಾವೇ ಹೊರತು ಬೇರೆ ಯಾರೂ ಅಲ್ಲ. ಹಾಗಾಗಿ ಈ ವಾಕ್ಯ ಇದೊಂದು ಧ್ಯೇಯ ವಾಕ್ಯವಾಗಿ, ಜೀವನದ ಧ್ಯೇಯ ವಾಕ್ಯವಾಗಿ ಹಾಗಾಗಿ ನಮ್ಮ ಸ್ಮೃತಿ ಪಥದಲ್ಲಿ ಸುಳಿದಾಡುವಂತೆ ಇದು ಇರಬೇಕು. जो भाग्य में है वो भागकर आएगा. ಭಾಗ್ಯದಲ್ಲಿ ಇದ್ರೆ ಬರದೆ ಎಲ್ಲಿ ಹೋಗ್ತದೆ, ಭಾಗ್ಯದಲ್ಲಿ ಇಲ್ಲದೆ ಇದ್ರೆ ಬಂದ್ರೆ ಎಲ್ಲಿ ಉಳಿತದೆ ಅಂತ. ಇಷ್ಟು ಮಾತನ್ನ ಮನಸ್ಸಲ್ಲಿ ಇಟ್ಕೊಂಡು ನೆಮ್ಮದಿಯಾಗಿ ಇರೋಣ. hareraama.